ನಮ್ಮ ಮರ್ಯಾದೆ ಏನಾಗಬೇಕು ಹೇಳು.
ಹಾ.
ಆದ್ದರಿಂದಾಗಿ ನಿನ್ನ ಕಾಲು ಹಿಡಿದು
ಅದು ಯಾಕೆ ಸೇರ್ಸ್ಲಿಲ್ಲ?
ಅದು ಅವಳಿಗೆ ತಿಳಿತದೆ ಅಂತ ಅವಳು ಅಷ್ಟು ದಡ್ಡೆ ಅಂತ ನನಗೆ ಗೊತ್ತಿಲ್ಲ.
ಅಯ್ಯೋ, ನೀ ಬಹಳ ಬುದ್ಧಿವಂತ, ನೀ ವಿಶ್ವ ದಾಖಲೆ ಮಾಡ್ದವ ನೀನು.
ಒಂದ್ ಕೆಲಸ ಮಾಡಮ್ಮ, ಆ ದೀಪ ತಕೊಂಬ, ಆಚೆ ಮನೆ ಸೂರ್ಯ ಬಂದ ನೋಡ್ಕೊ ಬತ್ತೆ.
ಹಾ ಹಾ, ಆಚೆ ಮನೆ ಕೆಲ್ಸಕ್ಕೆ ಬರ್ತ ನಾವ. ಹೌದು
ಚಾತಕ ಪಕ್ಷಿಯೊಂದು ಹೇಗೆ ಮಳೆಯ ನಿರೀಕ್ಷೆಯಲ್ಲಿ ಇರ್ತದೋ, ನಿನ್ನ ಬರುವಿಕೆಯನ್ನೇ ಕಾಯ್ತಾ ಇದ್ದವಳ ಸಿಟ್ಟಾಗಬೇಡ, ನನ್ನ ಮರ್ಯಾದೆ ಉಳಿಸು, ಹೋಗಬೇಡ ಅಕ್ಕ, ಹೋಗಬೇಡ.
ಹೌದು, ಹೋಗ್ಬೇಡ್ವೆ ಹೋಗ್ಬೇಡ್ವೆ ಹೋಗ್ಬೇಡ್ವೆ.
ನಿಮ್ಮಲ್ಲೇ ಕೇಳ್ತೇನೆ, ಈಗ ಎಮ್ಮೆಗೆ ಜ್ವರ ಬಂದ್ರೆ ಕೋಣನಿಗೆ ಬರ ಇಡುವುದಾ?
ಹೇಳು. ಹಾ, ಎಮ್ಮೆ ಜ್ವರ ಬಂದ್ರೆ ಕೋಣಿಗೆ ಬರೆ ಹಾಕ್ಬೇಕು ಮಗ.
ಹಾ
ಯಾಕೆ
ಅಂದ್ರೆ ಜ್ವರ ಬಂದ ಎಮ್ಮೆ ಹತ್ರ ಕೋಣ ಹೋಗ್ಬಾರ್ದಲ್ಲ, ಮೊದ್ಲೇ ನಾಲ್ಕು ಬರೆ ಎಳೆದ್ ಬಿಟ್ರೆ ಹುರಿಗ ಬದಿ ಹೋಗುದಿಲ್ಲ.
ನೀವು ಅದೆಲ್ಲ ನೀವು ಉರಿಯುವ ಬೆಂಕಿಗೆ ತುಪ್ಪ ಸುರಿದಾಗೆ ಮಾತಾಡ್ತಾ ಇದ್ದೀರಿ?
ಎಂತದೇ ಬೆಂಕಿ ಹೆಚ್ಚಾಗ್ಲಿ ಅಂತ
ಹಾಗೆ ಮನೆ ಒತ್ತಿ ಉರಿತದೆ ಮತ್ತೆ.
ಹಾ
ಎಂತ ಈಗ
ಹಾಗೆ ಹೇಳಿದ್ದಲ್ಲ, ಅವಳು ಉದಾಹರಣೆ ಹೇಳಿದ್ದು.
ಉದಾಹರಣೆ ಅಂದ್ರೆ
ತಪ್ಪು ಮಾಡಿದವನೇ ಶಿಕ್ಷೆ ಅನುಭವಿಸಬೇಕು, ಉಪ್ಪು ತಿಂದವನೇ ನೀರು ಕುಡಿಬೇಕು ಅಂತ. ತಪ್ಪು ಮಾಡಿದ್ಯಾರಿಲ್ಲಿ ಮತ್ತೆ?
ನಾವು ಕ್ಷಮೆ ಕೇಳುವುದಾ? ಸರಿ, ನಾ ಮಾಡ್ತೀನಿ. ನಂಗೊಂದು ನೆನಪಾಗ್ಲಿ ನೋಡವನ. ಓ ಸುಟ್ಟು ಹನುಮಪ್ಪವರಿಗೆ ಅಂತ ಸಂಬಂಧವೇ ಇಲ್ಲ. ಅವನು ಮಾಡುದೆಲ್ಲ ಮಾಡಿಕೊಂಡು ಮಲ್ಕೊಂಡ.
ಅಮ್ಮ ಅಮ್ಮ ಎಂತ ಬಿತ್ತು
ಹಾ, ಬೀಳುದಲ್ಲ, ಹೊರಗೆ ಬಂತೆ.
ಅಮ್ಮ? ಊಟಕ್ಕಾಯ್ತಾ?
ಹಾ, ಎದ್ದ ತಕ್ಷಣ ಹುಡುಗ ಇನ್ ತಿಂದು ನೋಡು. ಬರ ಇಲ್ಲಿ ಮುಂದೆ. ಮಾಡುದೆಲ್ಲ ಮಾಡ್ಕೊಂಡು ಹೋಗಿ ಮಲಗಿದ್ಯಲ್ಲ, ನಿನಗೆ ಮಾನ ಮರ್ಯಾದಿಲ್ವಾ ನಿನಗೆ?
ಎಂತಾಯ್ತಮ್ಮ?
ಮನೆ ಯಜಮಾನ ಅಂತೇಳಿ ಒಂದ್ ನಾಲ್ಕು ಮಾತಾಡುವಂತ ಹೇಳಿದ್ರೆ ಅವಳು ಎಂತಂದೆ ನೀನು?
ಅವಳಿಗೆ ಅಲ್ಲ, ಅವಳಿಗೆ ಹೇಳುದಿಲ್ಲ, ಹೇಳಿ ಪರಿಹಾರ ಕೊಟ್ಟಾಗಿದೆ.
ಆ ಪರಿಹಾರ ಆಗ್ಲಿಲ್ಲ ಇನ್ನು.
ಅವಳು ಸಂತೋಷದಿಂದ ಕುಳ್ಕೊಳ್ದಿಟ್ಲು.
ಪರಿಹಾರ ಹಾ, ನೀ ಅಡಿದ್ರೆ ಮೆಟ್ಟಿದ್ ನಿನ್ನ ಹಾಕೊಂಡು ಅವಳು ಕುಣಿಯುವುದಲ್ಲ.
ಕುಳ್ದು
ದೊಡ್ಡ ರಾಧಾಂತ ಮಾಡಿ ಹಾಕಿದ್ರಿ ನೀವು.
ಹಾ ಹೌದನ?
ನಾ ಹೇಳಿ
ಅವಳು ಎಂತಂದ ನೀನು? ಪ್ರೀತನ ಬಿಟ್ಟಿರ ಲಾರೆಯ ನೀರೇ, ಆತನ ಬದಲಿಗೆ ಆ ಒಂದ್ ದಿವಸ ಮಟ್ಟಿಗೆ ಅವಳ ಗಂಡನ ಬದಲು ನೀನು, ನಿಂದ ಈ ವರ್ಷ ಬದಲು ವ್ಯವಸ್ಥೆಯಾ?
ಹಾ ನಾನೀ ಹೆಚ್ಚಿದ್ದು ರೀ ನಾ ಹಾ ಅಲ್ಲ ಆಗಲ್ಲಮ್ಮ, ಅಂದ್ರೆ ಪಾಪ.
ಆಯ್ತು ಮತ್ತೆ
ಯಾಕಾಗಿ ಹಾಗೆ ಹೇಳಿದ್ ನೀವು?
ಹೌದನ?
ಹಾ
ನೀ ಹಾಗೆ ಹೇಳ್ತಿ ಅಂತ ಸರಿ ಆಗ್ತದ ಅದು?
ಹಾ
ವಿಚಾರ ಮಾಡಿ. ನಿಮ್ಮ ಅಪ್ಪಯ್ಯ ಮನೆ ಬಿಟ್ಟು ಹೋಗಿ ಕೆಲವು ವರ್ಷವೇ ಆಯ್ತು, ಅಪ್ಪ ಮೊದಲಿಲ್ಲ.
ಹಾ ಹಾ
ನನ್ನ ನಿನ್ನ ಅಪ್ಪನ ಪ್ರಾಯದವ ನಿನ್ನಲ್ಲೇ ಬಂದು ಕೇಳ್ತಾ, ನಿಮ್ಮ ಅಪ್ಪ ಹಾಗೂ ನಿಮ್ಮ ಅಮ್ಮನೊಟ್ಟಿಗಿಲ್ಲ, ನಾನಿರುವುದೇ ಕೇಳಿದ್ರೆ ನೀ ಎಂತಂತೆ ಅವಾಗ?
ಹಾ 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 ಅಮ್ಮನ್ನೇ ಕೇಳು, ಹ್ಞೂ ಅಂದ್ರೆ ಇರು ಹೇಳ್ತೆ.
ಶಬಾಷ್ ಮಗನೇ, ಯಾಕೆ ಹೇಳು?
ಅಲ್ಲ, ನಾಳೆ ನೀವು ಜೋರು ಮಾಡಿದ್ರೆ ನನ್ನ ವಿಚಾರ ಎಲ್ಲ ನಿನಗೆ ಯಾಕೆ, ನಾನೇ ಉತ್ತರ ಕೊಡ್ತಿದ್ದೆ.
ಹ ಹಾ, ನನ್ನ ವೈಯಕ್ತಿಕ ಅದು.
ನಿನ್ನ ವೈಯಕ್ತಿಕ.
ಸರಿ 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 ಮಗ, ಸರಿ.
ಹೌದಮ್ಮ.
ಈಗ ನಿನ್ನ ಹೆಂಡತಿ ಇದ್ದಲ್ಲಿಗೆ ನಿನ್ನ ಪ್ರಾಯದೊಬ್ಬ ಗಂಡು ಬಂದು ನಿನ್ನ ಗಂಡ ಚಂದಗೊಪ್ಪವ ಸರಿ ಇಲ್ಲ, ಅವನ್ ಗಂಡಸೆ ಅಲ್ಲ ಅವ, ಅವನ್ ಬದಲು ನಾನಿರ್ತೆ ಅಂದ್ರೆ
ಆ ಆ ಹ ಆ ಬರ್ಲಿ, ಸೊಂಟ ಮುರಿದಾಗ್ತೆ.
ಆ ಅಮ್ಮಂಗಾದ್ರೆ ಅಮ್ಮನ ಕೇಳ್ತ ಮಾತಾಡ್ತಾ ಹಾಗೆ ಹೇಳುದಾ ನೀ?
ಅಮ್ಮನ್ನೇ ಕೇಳ್ತಾ ಮತ್ತ ಅಮ್ಮ ಎಂತ ಮತ್ತೆ?
ಅವಳು ಅವಳು ಹಾಗೆ ಹೇಳ್ದಾಗಾಯ್ತು ಈಗ.
ಹೌದಮ್ಮ.
ಮತ್ತೆ ಗಂಡನ ಬದಲು ನಾನಿದ್ದೆ ಅಂದ್ರೆ ಅರ್ಥ ಏನದು?
ಅಲ್ಲ ಆಗಲ್ಲ, ಅವಳಿಗೆ ಪಾಪ ರಾತ್ರಿ ಒಬ್ಳೆ ಮಲಗಲಿಕ್ಕೆ ಹೆದರಿಕೆ ಆಗಿಬಿಟ್ರೆ ಕಷ್ಟ ಅಂತ ಹೇಳಿ.
ಧೈರ್ಯಕ್ಕೆ.
ಧೈರ್ಯಕ್ಕೆ ಗಂಡಸಾಗಿ ನಾನಿದ್ದೇನೆ ಅದನ್ನ ಹೇಳ್ರಿ ಜಗಳ ಇತ್ತ, ಅದು ಯಾಕೆ ಸೇರ್ಸ್ಲಿಲ್ಲ?
ಹಾ ಹೌದಮ್ಮ. ಅದು ಅವಳಿಗೆ ತಿಳಿತದೆ ಅಂತ ಅವಳು ಅಷ್ಟು ದಡ್ಡೆ ಅಂತ ನನಗೆ ಗೊತ್ತಿಲ್ಲ.
ಅಯ್ಯೋ, ನೀ ಬಹಳ ಬುದ್ಧಿವಂತ, ನೀ ವಿಶ್ವ ದಾಖಲೆ ಮಾಡ್ದೇವ ನೀನು.
ಮಾತಾಡ್ತಾ ಅದು ಹೇಳಿದ್ದ ಹಾಗೆ ತಪ್ಪು ತಪ್ಪು ಹೇಳಿದ್ದೇನು. ಒಂದ್ ಕೆಲಸ ಮಾಡು, ಆದಾಗೋಯ್ತಲ್ವಾ, ಅವಳು ನೆಂಟರು ಬೇರೆ ಹೊತ್ತಿಗೆ ಮನೆ ಬಿಟ್ಟು ಹೋಗ್ತಾ ಹೇಳ್ತಲ್ಲ ಅವಳು.
ಹಾ ಹಾ
ಮರ್ಯಾದೆ ಪ್ರಶ್ನೆ ಆಗಿದೆ ಈಗ.
ಹಾ ಅಮ್ಮ
ತಪ್ಪಾಯ್ತು ಅಂತ ಅವಳು ಕಾಲು ಹಿಡಿ.
ಕ್ಷಮೆ ಕೇಳಿ.
ಬೇಡ, ನೀ ನೀನೇ ಕೇಳ್ಬಿಡ, ಮತ್ತೆ ರಗಳಾಗೋದು ನನಗೆ.
ಅಕ್ಕ ಹೋಗುವ ಕೇಳಿ ಕ್ಷಮೆ ಕೇಳಿ.
ಮೊದಲು ತಪ್ಪು ಮಾಡ್ದವ್ ನಾನೇನ? ಏ
ಅವಳು ಜೋರು ಮಾಡ್ತೀವಿ ನನಗೆ.
ಹ್ಮ್, ಅದೊಂದು ಉಂಟು ಅವಳು ಎಂತ ಜೋರು ಮಾಡ್ಲಿಕ್ಕಿಲ್ಲ.
ಅವ್ರ ಕಾಲು ಯಾಕೆ ಒಂದೇ ಕಾಲು ಯಾಕೆ ಮೇಲೆ ಎತ್ತದವರು?
ಎರಡು ಕಾಲು ಇತ್ತು.
ಅವ ಒಂದ್ ದಿವಸ ಒಂದ್ ಕಾಲ ಬಿಡ್ತಾವ. ಹೋಗ್ ತಪ್ಪಾಯ್ತು ಅಂತ ಕಾಲು ಹಿಡಿ ಹೋಗು. ಹೋಗ್ತೀಯ ಅಲ್ಲ, ಮತ್ತೆ ಸೊಂಟ ಮುರಿದು ಬಿಡ್ಲ ಹೋಗು.
ಅತ್ತಿಗೆ ಹ್ಞೂ ಹೇಳ.
ಅರೆಯ ಹೂ ಹಾಕಿದ್ರು ಗಂಡ ಹತ್ರವೇ ಬೇಡ, ನೀ ಹೇಳ್ತಾ ಹೋಗು.
ಅತ್ತಿಗೆ, ನಾನು ಆ ಮಾತು ಆಡಬಾರ್ದಿತ್ತಂತೆ, ತಪ್ಪಾಯ್ತಂತೆ ಅದು.
ಏ
ಅಲ್ಲ, ನೀವು ಹೇಳಿ, ನೀವೇ ಹೇಳಿ, ನನಗೆ ಗೊತ್ತಾಗಲ್ಲ.
ಅಂತೆಲ್ಲ ತಪ್ಪೆ.
ಅದು ತಪ್ಪು ತಪ್ಪೇ ಅಂತೆ, ಅದು ಬಹಳ ಅಪರಾಧದ ಮಾತಂತೆ.
ಹಾ
ಮರ್ಯಾದೆ ಇದ್ದ ಯಾವ ಹೆಣ್ಮಕ್ಳಾದ್ರೂ ಇಷ್ಟೊತ್ತಿಗೆ ಜೀವ ತಕ್ಕೊಳ್ತಿದ್ರು.
ಏ ಇಲ್ಲಪ್ಪ, ಈ ನೀ ಬೆಳ್ತಿಂದೆ ಸಾಯ್ತೇವ ನನ್ನ ಮತ್ತು ಅಂತದ್ದೇ ಮಾತಾಡಿ ಸಾಯ್ತಲ್ಲ ಮಾರಾಯ.
ಅಲ್ಲ,
ಅಂದ್ರೆ ಅವಳಿಗೆ ಎಷ್ಟು ಮರ್ಯಾದೆ ಉಂಟು ಅಂತ ನನಗೂ ನೀವು ಗೊತ್ತಿಲ್ವಾ?
ಆಗ ನಮ್ಮ ಮಾತು ಮುಂದುಂಟು.
ಹಾ ಹೇಳು.
ಹಾ, ಆದ್ರೆ ನೀನು ಮಾತ್ರ ಹಾಗೆ ಮಾಡದೆ ಹಾ ನಮ್ಮನ್ನ ಉಳಿಸಿದೆ.
ಹ್ಮ್ ಹ್ಮ್ ಹಾ ಹಾ ಅದು
ಆದ್ದರಿಂದಾಗಿ ನಾನು ನಿನಗೆ ಕೃತಜ್ಞನಾಗಿರ್ತೇನೆ.
ಏ ತಪ್ಪಾಯ್ತು ಕ್ಷಮೆ ಕೇಳ್ತೆ ಅಂತೇಳು.
ಹಾ,
ಹಾ, ಇನ್ಮೇಲೆ ಇಂಥ ಮಾತಾಡೋದಿಲ್ಲ, ನೀನು ನೋಡ್ಕೊ.
ನನಗ್ ಭರವಸೆ ಇಲ್ಲ ಅತ್ತೆ,
ಹಾ ನೀ ಬರೋ ವರ್ಷಕ್ಕೆ ಬಾ ಬಿಡಿ, ನಮ್ಮ ಸಂಬಂಧ ಇಲ್ಲ.
ಭರವಸೆ ಇಲ್ಲ ಅಂತ ಹೇಳಿ.
ಹಾ ಭರವಸೆಯ ಭರವಸೆ.
ಹಾ,
ಆಯ್ತು, ಬೇಡ ಅಮ್ಮ.
ಹಾ
ಇದು ನೋಡು, ನಿನಗೆ ನಾನು ನಾನು ತಪ್ಪಾಯ್ತು ಅಂತ ನಿನ್ನಲ್ಲಿ ಈಗ ನಾನು ಈಗ ನೀನು ಮನೆ ಬಿಟ್ಟು ಹೋಗ್ತೇನೆ ಅಂತ ಹೊರಟು ಬಿಟ್ರೆ ನೋಡು, ಆಚೆ ಈಚೆ ಮನೆಯವರೆಲ್ಲ ನೋಡ್ತಾ ಇದ್ದಾರೆ, ನಮ್ಮ ಮರ್ಯಾದೆ ಏನಾಗಬೇಕು ಹೇಳು.
ಹಾ ಹಾ
ಆದ್ದರಿಂದಾಗಿ ನಿನ್ನ ಕಾಲು ಹಿಡಿದು,
ಇಲ್ಲಪ್ಪ, ಏ ದೇವ್ರೇ, ಒಂದು ಮಾತಾಡಿಯೇ ಮನೆ ತುಂಬಾ ಗೊಬ್ಬರ ಹಾಕ್ಬೇಕು.
ನೋಡಿ ಅತ್ತೆ.
ಈಗ ಇಡೀ ಊರಿಗೆ ಗೊಬ್ಬರ ಹಾಕ್ಬೇಕು ಈಗ.
ಅವ್ರು ಏನ್ ಮಾಡಿದ್ದು?
ಅಲ್ಲ, ಕಾಲು ಹಿಡಿಯೋ ಕಾಲು ಒಳಗಿತ್ತಲ್ಲ,
ಅದು ಸೀರೆ ಉಟ್ರೆ ಕಾಲು ಒಳಗೆ ಇರುವುದೇ.
ಅಮ್ಮ, ನಿಮ್ದು ಹೊರಗುಂಟಲ್ಲ,
ನಮ್ದೆಲ್ಲ ಹಾಗೆ, ಅವ್ರ ಪ್ರಾಯದಲ್ಲಿ ಒಳಗಿರ್ತದೆ, ನಮ್ಮ ಪ್ರಾಯಕ್ಕೆ ಹೊರಗೆ ಬರ್ತದೆ. ಮಾತಾಡ್ತಾ ಈಗ ಕಾಲು ಮುಟ್ಟೋದು ಬೇಡ, ಎಲ್ಲ ಮುಟ್ಕೊ ತಪ್ಪಾಯ್ತು ಸಾಕು.
ನಾನು ಎತ್ತಬಾರ್ದಿತ್ತಮ್ಮ
ಛೀ. ಹಾ ಹಾ
ಅತ್ತಿಗೆ. ಹಾಗಿದ್ರೆ ನೀನೇ ಎತ್ತು. ಕಾಲು ಹಿಡಿತಮ್ಮ.
ಎಂತ ಅವಳು ಅವಳು ಸೀರೆ ಹಾಕೋದು ಅಜೀವನ ಆಯ್ತು.
ಅಲ್ಲ, ಕಾಲು ಹಿಡಿತೆ ಕಾಲು.
ಕಾಲು ಹಿಡಿದು ಬೇಡ ಮಾರಾಯ, ನೆಲ ಮುಟ್ಕೊಂಡು ತಪ್ಪಾಯ್ತು ಅಂತ ಹೇಳ ಸಾಕು. ಹಾ
ಅತ್ತಿಗೆ, ನಿನಗೆ ಒಳಗೆ ಕಾಲುಂಟು ಅಂತ ತಿಳ್ಕೊಳ್ತೇನೆ.
ಹ್ಮ್ ಹಾ ನಿನಗೆ ಹೊರಗೆ ಕಣ್ಣುಂಟು ಅಂತ ತಿಳ್ಕೋಬಹುದು. ಹಾ.
ಅದನ್ನ ಹೊರ ಹಾಕಿದ್ರೆ ಒಳ್ಳೆಯದಿತ್ತು.
ಬೇಡ, ಅವ್ರಿಗೆ ಹಾಕೋದು ಬೇಡ ಬೇಡ ಬೇಡ.
ಬೇಡ.
ಹಾ
ಆ ನಾನು ಹಾಗೆಯೇ ನಿನ್ನಲ್ಲಿ ಇನ್ನು ಮೇಲೆ ಇಂಥ ಮಾತನಾಡುವುದಿಲ್ಲ ಅಂತ ನಾನು ಕೈ ಮುಗಿದು ಕೇಳಿಕೊಳ್ತೇನೆ. ಹೋಗಬೇಡ
ಅದೇ
ಹಾ
ಅತ್ತಿಗೆ, ಉಳ್ಕೊ ಉಳ್ಕೊ.
ನನಗ್ ಭರವಸೆ ಇಲ್ಲ, ನನಗ್ ಭರವಸೆ ಇಲ್ಲ.
ಎಂತಕ್ಕೆ? ಏನೇನು?
ನಾನು ಆ ತಂಗಿಯೊಟ್ಟಿಗೆ ಒಳಗಡೆ ಇದ್ದಂತ ಸಂದರ್ಭದಲ್ಲಿ
ಹಾ
ಆ ಕೋಣೆಗೆ ಹೋದ್ರೆ ಆ
ಕೋಣೆಗೆ ಬಂದ್ರೆ
ಗೊತ್ತಾಗ್ತದೆ ಗೊತ್ತಾಗ್ತದಲ್ಲ.
ಕೇಳದೆ
ನೋಡಿ ನೋಡಿ ಅಂತೆ ನೋಡಿ,
ಮರೆಯ ಬಂದ್ರೆ ಎಲ್ರೂ ಗೊತ್ತಾಗ್ತದೆ, ಬರುವುದಿಲ್ಲ ಹೇಳುದಕ್ಕೇನು?
ಬರುವುದಿಲ್ಲ, ನಾ ಬರುವುದಿಲ್ಲ.
ಹಾ
ನನಗ್ ನನಗ್ ಭರವಸೆ ಇಲ್ಲ.
ಒಳಗ್ ಬರ್
ಮಾತಿನ ಮೇಲೆ ನಂಬಿಕೆ ಇಲ್ಲ, ಆಣೆ ಪ್ರಮಾಣ ಬೇಕು ಅಂತಿದ್ದಾಳು ಅವಳು.
ಭರವಸೆ ಏನು ಅಂತ.
ಭರವಸೆ ಕೊಡು.
ಆ
ಹಾ
ಒಟ್ಟು ನಾನು ಮಾತು ಬಗ್ಗೆ ವಿಶ್ವಾಸ ಇಲ್ಲ ಅವಳಿಗೆ.
ವಿಶ್ವಾಸ ಮನಿ ಆಡದ್ ಮಂತ ಆ ಮಾತಂತದ್ದೇ.
ಅತ್ತಿಗೆ, ನಿನಗೆ ವಿಶ್ವಾಸ ಬರುವುದಕ್ಕಾಗಿ ಇದು ಘನ ಘೋರವಾದ ಶತಪಥವನ್ನ ಮಾಡುತ್ತೇನೆ,
ಹಾ ಶತಪಥ ಅಲ್ಲ, ಶಪಥ, ಆಣೆ ಪ್ರಮಾಣ ಅಂತ ಹೇಳು. ಹ್ಮ್ ಹ್ಮ್
ಅದನ್ನು ಮಾಡುತ್ತೇನೆ ಕೇಳು. ನೀವಿಬ್ಬರು ಒಳಗಿದ್ದಾಗ ಒಮ್ಮೆ ನಾನು ಒಳಗೆ ಬಂದು ಬಿಟ್ಟೆ ಅಂತಾದ್ರೆ ನಾನು ನನ್ನ ಅಪ್ಪನ ಮಗನೇ ಅಲ್ಲ.
ಹಾ ಹಾ
ಹೇಗಮ್ಮ ಸಾಕ?
ಎಂತ ಮಾತಾಡ್ಬಿಟ್ಟೆ ಅಪ್ಪನ ಮಗ ಅಲ್ಲ ಅಂದ್ಯ.
ಯಾಕಮ್ಮ?
ಮೊದಲೇ ಗುಸುಗುಸು ಆಗ್ತಾ ಉಂಟು ಕುಚ್ಚು ಕಲಿತ. ಬೇರೆ ಎಂತರೂ ಹೇಳ ಸಾಯ.
ಅದು ಹಿಂದೆ ಹೇಳಿದ್ದಲ್ಲ, ಅದು ಬಿಟ್ಟು ಬಿಡೋದು ನಾವು.
ಅದ್ ಬೇರೆ. ಹಾ
ನಾನು ಒಮ್ಮೆ ನೀವು ಅಲ್ಲಿ ಒಳಗಿದ್ದಾಗ ನಾನು ಒಳಗೆ ಬಂದ್ರೆ ನನ್ನನ್ನ ಜಾತಿಹೀನ ಅಂತ ಕರೆ.
ಹಾ ಅದಕ್ಕೆ ಇದಕ್ಕೂ ಬಹಳ ವ್ಯತ್ಯಾಸ ಅಲ್ಲ ಇದು. ಆದ್ರೂ ಪಕ್ಕ ತಲೆಗೆ ಹೋಗುದಿಲ್ಲ. ಹಾ ಹಾ ಇದು ಆಣೆ ಪ್ರಮಾಣ.
ಅದೇ ಆ ಈಗ ನಾನು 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 ಆಡುವ ಮಾತಿಗೆ ನಿನಗೆ ಭರವಸೆ ಬೇಕಂತಾದ್ರೆ ಇದು ನನ್ನಮ್ಮನ ಕಾಲಾಣೆ ಕಾಲಾಣೆ ಇಲ್ಲ ಕಾಲಾಣೆ.
ಹಾ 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 ಏ ಕಾಲಾಣೆ ತಲೆ ಮೇಲೆ ಹೊಡೆದೇ ನೋಡಿದೆ ಮತ್ತೆ. ಅವ ಅಮ್ಮನ ಬಗ್ಗೆ ಎಷ್ಟು ಭಕ್ತಿ ಇದ್ದವ.
ಈಗ ನಂಬಿಕೆ ಬಂತಲ್ಲಕ್ಕ?
ಈ ಒಂದು ಕಾಲಾಣೆ ಅಷ್ಟೇ ಅಲ್ಲ, ನನ್ನಮ್ಮನ ತಲೆಯ ಮೇಲೂ ಹೊಡೆದು.
ಹಾ ಏ ಇಲ್ಲಿ ನೋಡ್ಕೊಂಡೆ ಹೊಡೆದೆ ಮರ ಹೇಳ್ತದ ಕತೆ. ಹಾ ಹಾ
ಅಲ್ಲ, ಎರಡು ಆಣೆ, ಕಾಲಾಣೆ ತಲೆ ಆಣೆ ಎರಡು ಕೊಟ್ಟು.
ಸಾಕ ಹೋಗಿ ಗಸಗಸೆ ಪಾಯಸ ಮಾಡಿ ಹಾಕೊಳ್ಳಿ.
ಹಾ, ಈಗ ಭರವಸೆ ಬಂತು.
ಒಳಗೆ ಬಂದರೆ ಜಾತಿ ಹಿಂದಲು ಹೇಳಿದ್ ನಾನ ನೀನ, ಮತ್ತೆ ಹಿಂದೆ ಹೋಗ್ತಾ ಇದ್ದೆ.
ನಾನೇ ಅಲ್ಲಿ ಹಾಸಿಗೆ ಒಳಗೆ ಉಂಟು.
ಆ ಮಾತು ಆಡು ಮೊದಲೇ ಜಾಗ್ರತೆ ಮಾಡ್ಬೇಕಿತ್ತು, ಒಳಗುಂಟು ಹಾಸಿಗೆ ಅಂತೇಳಿ. ಈಗ ಎಂತ ಮಾಡ್ಲಿಕ್ಕೂ ಇಲ್ಲ, ಮರ್ಯಾದೆ ಹೋಯ್ತು.
ತಡೆ, ಇನ್ನೊಂದ್ಸಲ ಮಾತಾಡ್ತೆ ಅಷ್ಟೊಳಗೆ ಹಾಸಿಗೆ ತರ್ತೇನೆ.
ಏ ಹಾಗೆಲ್ಲ ಆಗುದಿಲ್ಲ ಮಗ, ಮಾತು ಮಾತಾಗಿರ್ಬೇಕು.
ಅಯ್ಯೋ ಅಮ್ಮ, ಎಂತ ಮಾಡುದೀಗ?
ಒಂದ್ ದಿವಸ ಒಂದು ರಾತ್ರಿ ಮಟ್ಟಿಗೆ ಇಲ್ಲೇ ಬಿದ್ಕೊಳ್ಳೋದು ಅನಿವಾರ್ಯ, ಎಂತ ಮಾಡ್ಲಿಕ್ಕೂ ಇಲ್ಲ.
ಹೇಗೆ ಮಲಗುದಮ್ಮ? ನೀನು ಹಾಗೆ ಮಲಗಬೇಕಲ್ಲ.
ನನಗ್ ಸಾಕು ಮಗ, ಸೀರೆ ಉಂಟ ಆಗ ಉಟ್ಕೊಂಡಿದ್ದೆ.
ಅಯ್ಯೋ, ಇನ್ನು ನನಗೆ ನಾಯಿ ಮಲಗುವ ಗೋಣಿ ಒಂದು ಉಂಟು ಅದು.
ಹಾ ಅದೇ ಹೊತ್ಕೊಂಡಾಯ್ತು, ಬಾ ಬಾ, ಇಲ್ಲೇ ಮಲ್ಕೊಳ್ಳು ಬಾ, ಅಲ್ಲೇ ಮಲಗ್ತೀಯಾ?
ನಾ ಇಲ್ಲಿ ಮಲಗ್ತೇಮ್ಮ.
ಆಯ್ತು ಮಗ.
ಅಮ್ಮ, ಓ
ಮಗ ಓ
ಇದು ಎಷ್ಟೊತ್ತಾದ್ರೂ ಬೆಳಗ್ಗೆ ಆಗ ಒಂದ್ ಕೆಲಸ ಮಾಡಮ್ಮ, ಆ ದೀಪ ತಕೊಂಬ, ಆಚೆ ಮನೆ ಸೂರ್ಯ ಬಂದ ನೋಡ್ಕೊ ಬತ್ತೆ.
ಹಾ ಹಾ ಅವ ಆಚೆ ಮನೆ ಕೆಲ್ಸಕ್ಕೆ ಬರ್ತ ನಾವ ಮತ್ತೆ
ಆಗಲ್ಲ, ಓ ಸೂರ್ಯ ಚಂದ್ರ ಎಲ್ಲ ಹಾಗೆ, ಸೂರ್ಯ ಚಂದ್ರ ಎಲ್ಲ ಒಂದೊಂದ್ ಮನೆ ಗುಡು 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 ಬಂದ್ಬಿಡ್ತಾರೆ ಅವ್ರು.
ಹ್ಮ್ ಅಲ್ಲ, ಆಚೆ ಮನೆಗೆ ಗೊತ್ತಿರ ಈಚೆ ಮನೆಗೆ ಗೊತ್ತಿಲ್ಲ ಅವರು.
ಹಾ, ದೀಪ ದೀಪ ತಕೊಂಬ ಹೋಗು.
ಅದಲ್ಲ ಮಗ, ನನಗೂ ಆಗ ಏಳು ಎಂಟು ರಾತ್ರಿ ಕಳೆದ ಅನುಭವ ಆಗ್ತದೆ ಬಿಟ್ರೆ ಬೆಳಗಾಗುದಿಲ್ಲ ಮಗ.
ಆ ಹಾ, ಎಂತ ಮಾಡ ಉದಯ.
ಯಾಕಂತಲೇ ಅರ್ಥ ಆಗುದಿಲ್ಲ.
ತಲೆಯನೇತುತ ನಿಶಿಯ ಕಾಣುತ್ತ ಮಲಗಿ ಪುನರಪಿ ನಿದ್ದೆಗೈಯುತ ಚಳಕ ನಿನ್ನಲಿ ಮತ್ತೆ ಏಳುತ್ತ ಬೆಳಗು ಏತಕ್ಕೆ ಆಗದೆನ್ನುತ್ತ.
ಅಮ್ಮ.